ನಮಸ್ಕಾರ. ಇವಾಗ ನಾವು A B B S School of Management ನಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಇವತ್ತು ಆರ್ ಸಿ ಬಿ ಕಪ್ ಗೆಲ್ಲೋದಕ್ಕೆ ಹದಿನೆಂಟು ವರ್ಷದ ಕನಸು, ಇನ್ನು ಒಂದೇ ಒಂದು ಹೆಜ್ಜೆ. ಆ ಒಂದೇ ಒಂದು ಹೆಜ್ಜೆನ ನಾವು ದಾಟಿದ್ರೆ ನಾವು ಇವತ್ತು ಫೈನಲ್ ವಿನ್ ಆಗ್ತೀವಿ. ಬನ್ನಿ, ನಾವು ಮಾತಾಡ್ಸೋಣ ಮೊದಲಿಗೆ. ಮೇಡಮ್, ನಮಸ್ಕಾರ. ಮೇಡಮ್, ನಿಮ್ಮ ಹೆಸರು?
Doctor Madhumita Chatterjee, Director of A B B S School of Management.
Today Punjab versus R C B final match, ಏನ್ ಹೇಳ್ತೀರಾ?
R C B, R C B, I'm for B.
R C B, yes, R C B ಗೆದ್ದೆ
R.
ನಿಮ್ಮ ಹೆಸರೇನು?
ಗೆಲ್ಲ. ನನ್ನ ಹೆಸರು ಡಾಕ್ಟರ್ ವಿಜಯ ಭಾಸ್ಕರ್ ಅಂತ ಅಂದ್ಬಿಟ್ಟು.
ಮೇಡಮ್ ಮೇಡಮ್ ವಿಜಯ ಭಾಸ್ಕರ್ ಅವರು ಇದಾರಲ್ಲ, ನಾನು ಅವಾಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಅವರು ಒಂದು ಅವ್ರದ್ದು ಎಕ್ಸಾಮ್ ಪಾಸ್ ಟೆನ್ಷನ್ ಅಲ್ಲಿ ಇದ್ದಾರೆ, ಪಾಸ್ ಆಗುತ್ತಾ ಫೇಲ್ ಆಗುತ್ತಾ. ಇನ್ನೊಂದು R C B match tension ಅಲ್ಲಿ ಇದ್ದಾರೆ.
ಇವಾಗ ಎಕ್ಸಾಮ್ ಪಾಸ್ ಆಗೋಗಿದೆ.
ಎಕ್ಸಾಮ್ ಪಾಸ್ ಆಗಿದೆ ಮೇಡಮ್.
ಎಕ್ಸಾಮ್ ಪಾಸ್ ಆಯಿತು. ಇವಾಗ ನೆಕ್ಸ್ಟು ನಮ್ದು ಆರ್ ಸಿ ಬಿ ಗೆಲ್ಲಬೇಕು. ಆರ್ ಸಿ ಬಿ ಗೆಲ್ಲೇ ಗೆಲ್ಲುತ್ತೆ.
ಏ ಇವತ್ತು ನೀವು ಎಕ್ಸಾಮ್ ಪಾಸ್ ಆಗಿರೋ ಖುಷಿ ಪಕ್ಕ ಕಪ್ ಹೊಡೆದೇ ಹೊಡಿತೀವಿ, ಏನಂತೀರಾ?
ಎಸ್, ಆರ್ ಸಿ ಬಿ ಗೆದ್ದೇ ಗೆಲ್ತೀವಿ.
ಹಾ ಹಾ ಯಾರಿಷ್ಟ ನಿಮಗೆ?
ಸುಮಾರು ಜನ ಯಾರು ನನಗೆ
ಆರ್ ಸಿ ಬಿಲಿ ಯಾರಿಷ್ಟ?
ಆರ್ ಸಿ ಬಿಲಿ ಇವನು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಇಷ್ಟ.
ಅವನೇ ಅವನೇ he will be the man of the match as per my predictions.
ಹಾ, ಪಕ್ಕ Guarantee?
Guarantee, ಪಕ್ಕ.
ಪಕ್ಕ? ಯಾಕೆ ನಿಮಗೆ ಆರ್ ಸಿ ಬಿ ಇಷ್ಟ?
ಯಾಕೆಂದ್ರೆ ನಮ್ದು ಅದು ಕರ್ನಾಟಕದ ರೆಪ್ರೆಸೆಂಟೇಟಿವ್.
ಹಾ,
ಮತ್ತೆ ನಾವು ಗೆಲ್ಲೇಬೇಕು, ಯಾಕೆಂದ್ರೆ they are doing very well. ಚೆನ್ನಾಗಿ ಆಟ ಕಲ್ತಿದ್ದಾರೆ, ಆಟ ಆಡ್ತಾರೆ, ಹಾಗಾಗಿ ಸೋಲ್ಸೇ ಸೋಲಿಸ್ತಾರೆ.
ಈ ಸಲ ಒಳ್ಳೆ ಟೀಮ್ ಇದೆ ಅಂತ ಹೇಳ್ತೀರಾ?
ಹೌದು ಹೌದು.
All our good wishes. All our good wishes are with R C B.
Madam, ನೀವ್ ಯಾಕೆ ಹಿಂಗ್ ತಲೆ ಬಗ್ಸ್ಕೊಂಡು ನಿಂತ್ಕೊಬಿಟ್ರಿ? ನೀವ್ ಹೇಳಿ ಪಾಪ.
ದೊಡ್ಡವ್ರು ಮಾತಾಡಿದಾಗ ಸಣ್ಣವ್ರು ಸುಮ್ಮನಿರ್ಬೇಕು ಸರ್.
ನೋಡಿ ಮೇಡಮ್, ನಂದೊಂದು ಇದಿದೆ, ಜೂನಿಯರ್ ಸೀನಿಯರ್ ನಿಮ್ ಸ್ಕೂಲಲ್ಲಿ ಕ್ಲಾಸಲ್ಲಿ. ಈಗ ಆರ್ ಸಿ ಬಿಗೋಸ್ಕರ ನಾವೆಲ್ಲ ಒಂದೇ, ಏನಂತೀರಾ?
Hundred percent sir.
ಏನಂತೀರಾ?
R C ಬಿನೇ ವಿನ್ ಆಗಬೇಕು ಅಂತೀನಿ ಸರ್.
ಆಗ್ಬೇಕು, ಆಗ್ಲೇಬೇಕು, ಆಗುತ್ತಾ?
ಖಂಡಿತ ಹಾಗೇ ಆಗುತ್ತೆ.
ಮೇಡಮ್, ನೀವೇನಂತೀರಾ?
R C B will win sir, guarantee ಗೆಲ್ಲುತ್ತೆ, ಹಂಡ್ರೆಡ್ ಪರ್ಸೆಂಟ್.
ಗ್ಯಾರಂಟಿ ಗೆಲ್ಲುತ್ತೆ, Hundred percent. ಹಾ, ಬರ್ರಪ್ಪ ಸ್ಟೂಡೆಂಟ್ಸ್. ಮೇಡಮ್, ನೀವೇನ್ ಹೇಳ್ತೀರಾ?
ಸೇಮ್, ಆರ್ ಸಿ ಬಿನೇ ಗೆಲ್ ಗೆಲ್ಲುತ್ತೆ.
ಆರ್ ಸಿ ಬಿನೇ ಗೆಲ್ಲುತ್ತೆ, ಅದೇ ಬೆಸ್ಟ್ ಟೀಮು, ಪಕ್ಕಾ ಅದೇ ಬೆಸ್ಟ್ ಟೀಮ್, ಡಿಸರ್ವ್ಡ್.
ಅದೇ ಬೆಸ್ಟ್ ಟೀಮು. ಹೌದು, ಪಕ್ಕಾ. ಡಬಲ್ ಎಸ್, ನಮ್ಮ ಟೀಮ್ ಅದು, ನಮ್ಮ ಕರ್ನಾಟಕದ್ದು.
ಹಾ, ನಮ್ ಟೀಮ್ ರೀ, ನಮ್ ಟೀಮು.
ಹೌದು, ನಮ್ಮದು ನಮ್ಮದು ಅದೇ ಗೆಲ್ಲುತ್ತೆ, ಅವರೇ ಗೆಲ್ಲುತ್ತೆ ಪಕ್ಕಾ.
ಹಾ, ಅದೇ ಗೆಲ್ಲುತ್ತೆ. ಹಾ,
And Virat must win the way. Virat must win that trophy, trophy, trophy.
win that. Okay, thank you, thank you. ಹಾ, ಬರ್ರಪ್ಪ ಈಗ ಬನ್ನಿ ಬನ್ನಿ ಮೇಡಮ್. ಕನ್ನಡ ಬರುತ್ತಾ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ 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 ಕನ್ನಡ ಬರುತ್ತೆ. ನಿಮ್ಮ ಹೆಸರು?
ಸಂಧ್ಯಾ.
ಸಂಧ್ಯಾ. ಯಾರು ವಿನ್ ಆಗ್ಬೇಕು?
R C B.
R C B win ಆಗ್ಬೇಕು. ಯಾಕೆ?
I learn this much Kannada. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಯಾಕಪ್ಪ ಆ ಕಡೆ ಎಲ್ಲ ಹೋಗ್ತಾ ಇದ್ರ? ಬನ್ನಿ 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 ಬನ್ನಿ. ಹಾ, ಹೇಳ್ರ ಹೇಳ್ರ.
ಈ ಸಲ ಕಪ್ ನಮ್ದೇ.
ಹೆಂಗ್- ಹೆಂಗಿದೆ ಪ್ಲೇಯಿಂಗ್ ಲೆವೆನ್ ಟೀಮು?
Playing eleven ಹೆಂಗಿದೆಯಪ್ಪ?
Playing eleven.
Playing eleven ಸೂಪರ್ ಆಗಿದೆ.
ಹಾ, ಹೆಂಗಿದೆ?
ಅಂಕಲ್ ಆಂಟಿ ಮಕ್ಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಹಾ, ಪಕ್ಕನಾ?
ಈ ಸರ ಕಪ್ ನಮ್ದಲ್ಲ, ಈ ಸರ ಕಪ್ ನಮ್ದೇ ಅಷ್ಟೇ.
ಅದೇನದು ನೀನ್ ಹೇಳಿದ್ದು? ಈ ಸಲ ಕಪ್ ನಮ್ದಲ್ಲ, ಈ ಸಲ ಕಪ್ ನಮ್ದೇ.
ನಮ್ದು ಅಲ್ಲ, ನಮ್ದೇ.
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 ಗ್ಯಾರಂಟಿ.
ಗ್ಯಾರಂಟಿ, ಪಕ್ಕ.
ಪಂಜಾಬ್ ಹೊಡೆಯೋದೆ.
ಹೊಡಿಯೋದೆ.
ನುಗ್ಗು ಹೊಡಿಯೋದೆ ಇವತ್ತು.
ಸುಬ್ಬಿ ಅಂಕಲ್ ಮಕ್ಕಳನ್ನ ಹೊಡಿಯೋದು ಸುಬ್ಬಿ.
ಹೊಡೆಯೋದೆ ಸುಬ್ಬಿ. ಹಾ, ನೀ ಹೇಳಪ್ಪ. ಹಾ.
ಹದಿನೆಂಟು ವರ್ಷದ ಕನ್ಸು ಇವತ್ತು ನನ್ಸಾಗುತ್ತೆ. ಈ ಸಲ ಕಪ್.
ಹಾ, ನೀವ್ ಹೇಳಿ ಮೇಡಮ್, ಬನ್ನಿ ಮೇಡಮ್. ಪಕ್ಕ ಆರ್ ಸಿ ಬಿ ಫ್ಯಾನ್ ನಂಗೆ ಗೊತ್ತು ನೀವು.
ಈ ಸಲ ಕಪ್ ನಮ್ದೇ.
ನೀವು ಅಲ್ಲಿ ಓಡ್ತಾ ಹೋಗ್ ಓಡ್ಕೊಂಡು ಓಡ್ಕೊಂಡು ಹೋಗ್ತಾ ಇರಿ ಅಲ್ಲಿ. ಹಾ, ಹೇಳ್ರ ಹೇಳ್ರ ಹೇಳ್ರ. ಹಾ ಹಾ.
ಹಾಯ್ ಬ್ರೋ, ಏಯ್ಟೀನ್ ಹೇಳಿ.
ಹೇಳಿ ಬ್ರೋ.
ಸೊ ಏಯ್ಟೀನ್ ಇಯರ್ಸ್ ಇಂದ ವೇಟಿಂಗ್ ಇತ್ತು. So tonight I guess P S ಜಿನೂ ಗೆದ್ದಿದೆ. ಫುಟ್ಬಾಲ್ ಕ್ಲಬ್ಸು ನೂರು ವರ್ಷದಿಂದ ಗೆಲ್ದಿರೋದೆಲ್ಲ ಗೆಲ್ಕೊಂಡು ಬರ್ತಿದೆ. So I guess stars are aligned this time. Maybe it's R C B.
Guarantee.
Guarantee.
ಆಸೆ ಇದೆಯಾ? ಖುಷಿ ಇದೆಯಾ?
ಪಕ್ಕ.
ಪಕ್ಕನಾ?
ಹೆಂಗ?
ಕಪ್ಪೆತ್ತನ ಬಾ, ಕಪ್ಪೆತ್ತನ ಬಾ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಕಪ್ಪೆತ್ತನ ಬಾ, ಕಪ್ಪೆತ್ತನ ಬಾ.
ಎಲ್ಲಿಗೆ ಹೋಗೋಣ? ಅಹಮದಾಬಾದ್ಗೆ ಹೋಗ್ಬಿಡೋಣ.
ವಾಪಸ್ bengaluru ಗೆ ಬರ್ತಾರಲ್ಲ ಕಪ್ಪೆತ್ಕೊಂಡೆ ಪಕ್ಕ.
ಪಕ್ಕ.
ಹಾ.
ಗ್ಯಾರಂಟಿ.
ಪಕ್ಕ.
ಪ್ಲೇ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಏನ್ ಹೇಳ್ತೀರಾ?
ಪ್ಲೇಯಿಂಗ್ ಚೆನ್ನಾಗಿದೆ ಟೀಮ್, ಏನಿಲ್ಲ ಅದು. ಹಾಂ.
ನಿಮಗೆ ಯಾರು ಇಷ್ಟ?
ಸರ್, ಓಲ್ಡ್ ಟೀಮೇ ಇಷ್ಟ ನಮ್ದು. ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಈ ಸಲ. ಕಪ್ಪು ನಮ್ದೇ ಬರೋದು ಹಂಡ್ರೆಡ್ ಪರ್ಸೆಂಟ್. ಅದ್ರಲ್ಲಿ ಡೌಟೇ ಇಲ್ಲ. ಹೌದು, ಡೌಟೇ ಇಲ್ಲ.
ನೀವ್ ಯಾಕೆ ಮೇಡಮ್ ಪಾಪ ಒಬ್ಬೊಬ್ಬರೇ ಕೂತಿದ್ದೀರಲ್ಲ, ಯಾಕೆ ಬೇಜಾರಾ? ಕಪ್ ಗೆಲ್ಬಾರ್ದಾ? ಗೆಲ್ಬೇಕಾ ಕಪ್ಪು? ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ಬನ್ನಿ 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 ಬನ್ನಿ. ಕಪ್ ಗೆಲ್ಬೇಕಾ ಬೇಡವಾ?
ಗೆಲ್ಬೇಕು.
ಯಾಕೆ ಗೆಲ್ಬೇಕು?
ನಮ್ದೇ ಅಲ್ವಾ?
ನಮ್ದೇ ಅಲ್ವಾ, ಅದಕ್ಕೆ ಗೆಲ್ಬೇಕು. ನಮ್ದೇ ಅಲ್ವಾ ಕಪ್ಪು, ಅದಕ್ಕೆ ಗೆಲ್ಬೇಕು. ಪಕ್ಕ ಸಿ ಎಸ್ ಕೆ ಫ್ಯಾನು ಅಲ್ವಾ? Table ten last no.
ಪರವಾಗಿಲ್ಲ. Lollipop lollipop.
R C B support ಮಾಡ್ತೀಯಾ?
ಸಪೋರ್ಟ್ ಮಾಡಿ.
ಪಕ್ಕ ಗ್ಯಾರಂಟಿ.
ಫಾರ್ ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಬನ್ನಿ ಸರ್, ಸಂತೋಷ್ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಕ್ರೌಡಿಗೆ ಬನ್ನಿ. ಸಂತೋಷ್ ಸರ್ ಬನ್ನಿ. ಹೇಳಿ ಸರ್, ಏನ್ ಹೇಳ್ತೀರಾ ಈಗ ನಿಮ್ಮ ವಿದ್ಯಾರ್ಥಿಗಳ ಪರವಾಗಿ, ಕಾಲೇಜಿನ ಪರವಾಗಿ ಆರ್ ಸಿ ಬಿ ಕಪ್ ಬಗ್ಗೆ ಏನ್ ಹೇಳ್ತೀರಾ?
ಹದಿನೆಂಟು ವರ್ಷಗಳ ಕನಸು ಇವತ್ತು ಆರ್ ಸಿ ಬಿ ಗೆಲ್ಬೇಕು, ಗೆದ್ದೇ ಗೆಲ್ಲುತ್ತೆ.
ಗ್ಯಾರಂಟಿ.
ಗ್ಯಾರಂಟಿ.
ಮ್ಯಾಚ್ ಎಲ್ಲ ನೋಡ್ತಾ ಇದ್ದೀರಾ ನೀವು?
ನಾನು ಎಲ್ಲಾ ಮ್ಯಾಚ್ ನೋಡ್ತಾ ಇದ್ದೇನೆ.
ಎಲ್ಲ ನೋಡ್ತಾ ಇದ್ದೀರಾ? ಏನ್ ಅನ್ಸುತ್ತೆ?
ನೋಡ್ತಾ ಇದ್ದೇನೆ, ರಜಾ ಹಾಕಿ ನೋಡ್ತಾ.
ರಜಾ ಹಾಕಿ ನೋಡ್ತಾ ಇದಾರೆ ಅವರು. ಸುಮ್ನೆ ಅಲ್ಲ, ತಮಾಷೆನೇ ಅಲ್ಲ, ರಜಾ ಹಾಕಿ. ಪ್ಲೇಯಿಂಗ್ ಲೆವೆನ್ ಹೆಂಗಿದೆ ನಮ್ದು?
ತುಂಬಾ ಚೆನ್ನಾಗಿದೆ. ಎಲ್ಲ ಒಬ್ಬೊಬ್ಬರು ಕಾಂಪಿಟೇಟಿವ್ ಪ್ಲೇಯರ್ಸು.
ಇವತ್ತು ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಆಮೇಲೆ ನಾವು ಈ ಹಿಂದೆ ಒಬ್ರ ಮೇಲೆ ಒಬ್ರ ಮೇಲೆ ಒಬ್ರ ಮೇಲೆ ಡಿಪೆಂಡ್ ಆಗ್ಬೇಕಿತ್ತು. ಹೊಡೆದ್ರೆ ವಿರಾಟ್ ಕೊಹ್ಲಿ, ಇಲ್ಲ ಎ ಬಿ ಡಿ, ಇಲ್ಲ ಕ್ರಿಸ್ ಗೇಲ್ ಅಂತ. ಇಲ್ಲ ಬೌಲಿಂಗ್ ಅಂತೂ ನಮ್ಮಂಗೆ ಇಲ್ಲ ನಾವು. ಆದ್ರೆ ಈ ಸಲ ಎರಡು ಪರ್ಫೆಕ್ಟ್ ಆಗಿದೆ ಅಂತೀರಾ?
ಖಂಡಿತ ಇದೆ. ಕೊಹ್ಲಿ, ಪಟಿದಾರ್, ಆಮೇಲೆ ಜಿತೇಶ್ ಎಸ್ಪೆಷಲಿ ಲಾಸ್ಟ್ ಮ್ಯಾಚ್ ಅಲ್ಲಿ ತುಂಬಾ ಚೆನ್ನಾಗಿ ಆಡಿದ್ರು. ಅದೇ ರೀತಿ ಆ, ಜಿತ್ ಆ, ಇನ್ನೊಂದು Salt, mainly opening batsman, he actually he's rocking the stadium.
ಆಮೇಲೆ ಬೌಲಿಂಗ್ ಅಲ್ಲಿ Josh Hazlewood.
Hazlewood, yeah, last match ಅಲ್ಲಂತೂ he did his best. Suresh ತುಂಬಾ ಚೆನ್ನಾಗಿ ಆಡಿದ್ರು. ಸೊ ಇವತ್ತು ನಮ್ಮೆಲ್ಲರ ಆಸೆ ಒಂದೇ, ಆರ್ ಸಿ ಬಿ ಗೆಲ್ಬೇಕು.
ಆರ್ ಸಿ ಬಿ ಗೆಲ್ಬೇಕೇನ್ರಪ್ಪ? ಲಾಸ್ಟ್ ಒಂದ್ಸಲ ಹೇಳ್ಬಿಡಿ ಈ ಸಲ.
ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಓಕೆ ಓಕೆ ಎಸ್, ಕಾದೋಣ. ಕ್ಷಣಗಣನೆ ಶುರುವಾಗಿದೆ. ಇವತ್ತು ರಾತ್ರಿ ಏಳುವರೆಗೆ ಮ್ಯಾಚ್ ಆರಂಭ ಆಗುತ್ತೆ. ಗೆದ್ದ ನಂತರ ರಿಪಬ್ಲಿಕ್ ಕನ್ನಡನ ಮರೆಯೋದು ಮರಿಬೇಡಿ. ಯಾಕಂತಂದ್ರೆ Republic Kannada ನೋಡೋದನ್ನ ನೀವು ಮರಿಬೇಡಿ. ಯಾಕಂದ್ರೆ ದೊಡ್ಡ ಮಟ್ಟದ ಸೆಲೆಬ್ರೇಷನ್ ಇರುತ್ತೆ. ಈ celebration video non stop live coverage ಇವತ್ತು ಪೂರ್ತಿ ನೈಟ್. ಜೊತೆಗೆ ನಾಳೆ ಕೂಡ Republic Kannada ನೋಡೋದನ್ನ ಮರೆಯೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಹದಿನೆಂಟು ವರ್ಷದ ಕನಸು ನನಸಾಗೋದಕ್ಕೆ ಇನ್ನೊಂದೇ ಹೆಜ್ಜೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಶ್ವಥ್ ವಿತ್ Republic Kannada, Bengaluru. ನಮಸ್ಕಾರ. ಇವಾಗ ನಾವು A B B S school of management ನಲ್ಲಿದ್ದೀವಿ. ಇಲ್ಲಿ ಸಾಕಷ್ಟು ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಇವತ್ತು ಆರ್ ಸಿ ಬಿ ಕಪ್ ಗೆಲ್ಲೋದಕ್ಕೆ ಹದಿನೆಂಟು ವರ್ಷದ ಕನಸು ಇನ್ನ ಒಂದೇ ಒಂದು ಹೆಜ್ಜೆ. ಆ ಒಂದೇ ಒಂದು ಹೆಜ್ಜೆನ ನಾವು ದಾಟಿದ್ರೆ ನಾವು ಇವತ್ತು ಫೈನಲ್ ವಿನ್ ಆಗ್ತೀವಿ. ಬನ್ನಿ, ನಾವು ಮಾತಾಡ್ಸೋಣ ಮೊದಲಿಗೆ. ಮೇಡಮ್ ನಮಸ್ಕಾರ. ಮೇಡಮ್, ನಿಮ್ಮ ಹೆಸರು?
Doctor Madhumita Chatterjee, Director of A B B S School of Management.
Today Punjab versus R C B final match, ಏನ್ ಹೇಳ್ತೀರಾ?
R C B, R C B, I'm for B.
R C B, yes, R C B ಗೆದ್ದೆ
R.
ನಿಮ್ಮ ಹೆಸರೇನು?
ಗೆಲ್ಲ. ನನ್ನ ಹೆಸರು ಡಾಕ್ಟರ್ ವಿಜಯ ಭಾಸ್ಕರ್ ಅಂತ ಅಂದ್ಬಿಟ್ಟು.
ಮೇಡಮ್ ಮೇಡಮ್ ವಿಜಯ ಭಾಸ್ಕರ್ ಅವರು ಇದಾರಲ್ಲ, ನಾನು ಅವಾಗಿಂದ ಅಬ್ಸರ್ವ್ ಮಾಡ್ತಿದ್ದೀನಿ. ಅವರು ಒಂದು ಅವ್ರದ್ದು ಎಕ್ಸಾಮ್ ಪಾಸ್ ಟೆನ್ಷನ್ ಅಲ್ಲಿ ಇದ್ದಾರೆ, ಪಾಸ್ ಆಗುತ್ತಾ ಫೇಲ್ ಆಗುತ್ತಾ. ಇನ್ನೊಂದು R C B match tension ಅಲ್ಲಿ ಇದ್ದಾರೆ.
ಇವಾಗ ಎಕ್ಸಾಮ್ ಪಾಸ್ ಆಗೋಗಿದೆ.
ಎಕ್ಸಾಮ್ ಪಾಸ್ ಆಗಿದೆ ಮೇಡಮ್.
ಎಕ್ಸಾಮ್ ಪಾಸ್ ಆಯ್ತು. ಇವಾಗ ನೆಕ್ಸ್ಟ್ ನಮ್ದು ಆರ್ ಸಿ ಬಿ ಗೆಲ್ಬೇಕು. ಆರ್ ಸಿ ಬಿ ಗೆಲ್ಲೇ ಗೆಲ್ಲುತ್ತೆ.
ಏ ಇವತ್ತು ನೀವು ಎಕ್ಸಾಮ್ ಪಾಸ್ ಆಗಿರೋ ಖುಷಿ ಪಕ್ಕ ಕಪ್ ಹೊಡೆದೇ ಹೊಡಿತೀವಿ, ಏನಂತೀರಾ?
ಎಸ್, ಆರ್ ಸಿ ಬಿ ಗೆದ್ದೇ ಗೆಲ್ತೀವಿ.
ಹಾ ಹಾ ಯಾರಿಷ್ಟ ನಿಮಗೆ?
ಸುಮಾರು ಜನ ಯಾರು ನಂಗೆ
ಆರ್ ಸಿ ಬಿಲಿ ಯಾರಿಷ್ಟ?
ಆರ್ ಸಿ ಬಿಲಿ ಇವನು ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ವಿರಾಟ್ ಕೊಹ್ಲಿ ಇಷ್ಟ.
ಅವನೇ ಅವನೇ he will be the man of the match as per my predictions.
ಹಾ, ಪಕ್ಕ Guarantee?
Guarantee, ಪಕ್ಕ.
ಪಕ್ಕ? ಯಾಕೆ ನಿಮಗೆ ಆರ್ ಸಿ ಬಿ ಇಷ್ಟ?
ಯಾಕೆಂದ್ರೆ ನಮ್ದು ಅದು ಕರ್ನಾಟಕದ ರೆಪ್ರೆಸೆಂಟೇಟಿವ್.
ಹಾ,
ಮತ್ತೆ ನಾವು ಗೆಲ್ಲೇಬೇಕು, ಯಾಕೆಂದ್ರೆ they are doing very well. ಚೆನ್ನಾಗಿ ಆಟ ಕಲ್ತಿದ್ದಾರೆ, ಆಟ ಆಡ್ತಾರೆ, ಹಾಗಾಗಿ ಸೋಲ್ಸೇ ಸೋಲಿಸ್ತಾರೆ.
ಈ ಸಲ ಒಳ್ಳೆ ಟೀಮ್ ಇದೆ ಅಂತ ಹೇಳ್ತೀರಾ?
ಹೌದು ಹೌದು.
All our good wishes. All our good wishes are with R C B.
Madam, ನೀವ್ ಯಾಕೆ ಹಿಂಗ್ ತಲೆ ಬಗ್ಸ್ಕೊಂಡು ನಿಂತ್ಕೊಬಿಟ್ರಿ? ನೀವ್ ಹೇಳಿ ಪಾಪ.
ದೊಡ್ಡವ್ರು ಮಾತಾಡಿದಾಗ ಸಣ್ಣವ್ರು ಸುಮ್ಮನಿರ್ಬೇಕು ಸರ್.
ನೋಡಿ ಮೇಡಮ್, ನಂದೊಂದು ಇದಿದೆ, ಜೂನಿಯರ್ ಸೀನಿಯರ್ ನಿಮ್ಮ ಸ್ಕೂಲಲ್ಲಿ ಕ್ಲಾಸಲ್ಲಿ ಈಗ ಆರ್ ಸಿ ಬಿಗೋಸ್ಕರ ನಾವೆಲ್ಲ ಒಂದೇ, ಏನಂತೀರಾ?
Hundred percent sir.
ಏನಂತೀರಾ?
ಆರ್ ಸಿ ಬಿನೇ ವಿನ್ ಆಗ್ಬೇಕು ಅಂತೀನಿ ಸರ್.
ಆಗ್ಬೇಕು, ಆಗ್ಲೇಬೇಕು, ಆಗುತ್ತಾ?
ಖಂಡಿತ. ಹಾಗೇ ಆಗುತ್ತೆ.
ಮೇಡಮ್, ನೀವೇನಂತೀರಾ?
R C B will win sir, guarantee ಗೆಲ್ಲುತ್ತೆ.
ಗ್ಯಾರಂಟಿ ಗೆಲ್ಲುತ್ತೆ.
Hundred percent.
Hundred percent. ಹಾ, ಬರ್ರಪ್ಪ ಸ್ಟೂಡೆಂಟ್ಸ್. ಮೇಡಮ್, ನೀವೇನ್ ಹೇಳ್ತೀರಾ?
ಸೇಮ್, ಆರ್ ಸಿ ಬಿನೇ ಗೆಲ್ ಗೆಲ್ಲುತ್ತೆ. ಅದೇ ಬೆಸ್ಟ್ ಟೀಮು.
ಅದೇ ಬೆಸ್ಟ್ ಟೀಮ್.
ಹೌದು.
ಪಕ್ಕ?
ಪಕ್ಕ.
Best team deserved.
S, ನಮ್ಮ ಟೀಮ್ ಅದು, ನಮ್ಮ ಕರ್ನಾಟಕದ್ದು. ಹೌದು, ನಮ್ದು ನಮ್ದು. ಅದೇ ಗೆಲ್ಲುತ್ತೆ, ಅವರೇ ಗೆಲ್ಲುತ್ತೆ ಪಕ್ಕ.
Virat must win the Virat must win that trophy, trophy, trophy.
Okay, thank you, thank you. ಹಾ, ಬರ್ರಪ್ಪ ಈಗ ಬನ್ನಿ ಬನ್ನಿ ಮೇಡಮ್. ಕನ್ನಡ ಬರುತ್ತಾ?
ಸ್ವಲ್ಪ ಸ್ವಲ್ಪ ಬರುತ್ತೆ.
ಸ್ವಲ್ಪ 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 ಕನ್ನಡ ಬರುತ್ತೆ. ನಿಮ್ಮ ಹೆಸರು?
ಸಂಧ್ಯಾ.
ಸಂಧ್ಯಾ, ಯಾರು ವಿನ್ ಆಗ್ಬೇಕು?
R C B.
R C B win ಆಗ್ಬೇಕು. ಯಾಕೆ?
I learn this much Kannada. ಈ ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಯಾಕಪ್ಪ ಆ ಕಡೆ ಎಲ್ಲ ಹೋಗ್ತಾ ಇದ್ರ? ಬನ್ನಿ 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 ಬನ್ನಿ. ಹಾ, ಹೇಳ್ರ ಹೇಳ್ರ.
ಈ ಸಲ ಕಪ್ ನಮ್ದೇ.
ಹೆಂಗಿದೆ playing eleven team? Playing eleven ಹೆಂಗಿದೆಯಪ್ಪ?
Playing eleven.
Playing eleven ಸೂಪರ್ ಆಗಿದೆ.
ಹಾ, ಹೆಂಗಿದೆ?
ಅಂಕಲ್ ಆಂಟಿ ಮಕ್ಳು ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಪಕ್ಕನಾ?
ಈ ಸರ ಕಪ್ ನಮ್ದಲ್ಲ, ಈ ಸರ ಕಪ್ ನಮ್ದೇ ಅಷ್ಟೇ.
ಅದೇನದು ನೀನ್ ಹೇಳಿದ್ದು? ಈ ಸಲ ಕಪ್ ನಮ್ದಲ್ಲ, ಈ ಸಲ ಕಪ್ ನಮ್ದೇ.
ನಮ್ದು ಅಲ್ಲ, ನಮ್ದೇ.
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 ಗ್ಯಾರಂಟಿ.
ಗ್ಯಾರಂಟಿ, ಪಕ್ಕ.
ಪಂಜಾಬ್ ಹೊಡೆಯೋದೆ.
ಹೊಡಿಯೋದೆ.
ನುಗ್ಗು ಹೊಡಿಯೋದೆ ಇವತ್ತು.
ಸುಬ್ಬಿ ಅಂಕಲ್ ಮಕ್ಕಳನ್ನ ಹೊಡಿಯೋದು ಸುಬ್ಬಿ.
ಹೊಡೆಯೋದೆ ಸುಬ್ಬಿ. ಹಾ, ನೀ ಹೇಳಪ್ಪ.
ಹದಿನೆಂಟು ವರ್ಷದ ಕನ್ಸು ಇವತ್ತು ನನ್ಸಾಗುತ್ತೆ. ಈ ಸಲ ಕಪ್.
ನೀವ್ ಹೇಳಿ ಮೇಡಮ್, ಬನ್ನಿ ಮೇಡಮ್. ಪಕ್ಕ ಆರ್ ಸಿ ಬಿ ಫ್ಯಾನ್ ನಂಗೆ ಗೊತ್ತು ನೀವು.
ಈ ಸಲ ಕಪ್ ನಮ್ದೇ.
ನೀವು ಅಲ್ಲಿ ಓಡ್ತಾ ಹೋಗ್ ಓಡ್ಕೊಂಡು ಓಡ್ಕೊಂಡು ಹೋಗ್ತಾ ಇರಿ ಅಲ್ಲಿ. ಹಾ, ಹೇಳ್ರ ಹೇಳ್ರ ಹೇಳ್ರ. ಹಾ ಹಾ.
ಹಾಯ್ ಬ್ರೋ, ಏಯ್ಟೀನ್ ಹೇಳಿ.
ಹೇಳಿ ಬ್ರೋ.
ಸೊ ಏಯ್ಟೀನ್ ಇಯರ್ಸಿಂದ ವೇಟಿಂಗ್ ಇತ್ತು. So tonight I guess P S ಜಿನೂ ಗೆದ್ದಿದೆ. ಫುಟ್ಬಾಲ್ ಕ್ಲಬ್ಸು ನೂರು ವರ್ಷದಿಂದ ಗೆಲ್ದಿರೋದೆಲ್ಲ ಗೆಲ್ಕೊಂಡು ಬರ್ತಿದೆ. So I guess stars are aligned this time, maybe it's R C B.
Guarantee.
Guarantee.
ಆಸೆ ಇದೆಯಾ? ಖುಷಿ ಇದೆಯಾ?
ಪಕ್ಕ. ಹೆಂಗ?
ಕಪ್ಪೆತ್ತನ ಬಾ, ಕಪ್ಪೆತ್ತನ ಬಾ.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
ಕಪ್ಪೆತ್ತನ ಬಾ, ಕಪ್ಪೆತ್ತನ ಬಾ.
ಎಲ್ಲಿಗೆ ಹೋಗೋಣ? ಅಹಮದಾಬಾದ್ಗೆ ಹೋಗ್ಬಿಡೋಣ.
ವಾಪಸ್ ಬೆಂಗಳೂರಿಗೆ ಬರ್ತಾರಲ್ಲ ಕಪ್ಪೆತ್ಕೊಂಡೆ ಪಕ್ಕ.
ಪಕ್ಕ.
ಹಾ.
ಗ್ಯಾರಂಟಿ.
ಪಕ್ಕ.
ಪ್ಲೇ ಪ್ಲೇಯಿಂಗ್ ಲೆವೆನ್ ಬಗ್ಗೆ ಏನ್ ಹೇಳ್ತೀರಾ?
ಪ್ಲೇಯಿಂಗ್ ಚೆನ್ನಾಗಿದೆ ಟೀಮ್, ಏನಿಲ್ಲ ಅದು. ಹಾಂ.
ನಿಮಗೆ ಯಾರು ಇಷ್ಟ?
ಸರ್, ಓಲ್ಡ್ ಟೀಮೇ ಇಷ್ಟ ನಮ್ದು. ಆರ್ ಸಿ ಬಿ ಗೆದ್ದೇ ಗೆಲ್ಲುತ್ತೆ ಈ ಸಲ. ಕಪ್ಪು ನಮ್ದೇ ಬರೋದು ಹಂಡ್ರೆಡ್ ಪರ್ಸೆಂಟ್. ಅದ್ರಲ್ಲಿ ಡೌಟೇ ಇಲ್ಲ. ಹೌದು, ಡೌಟೇ ಇಲ್ಲ.
ನೀವ್ ಯಾಕೆ ಮೇಡಮ್ ಪಾಪ ಒಬ್ಬೊಬ್ಬರೇ ಕೂತಿದ್ದೀರಲ್ಲ, ಯಾಕೆ ಬೇಜಾರಾ? ಕಪ್ ಗೆಲ್ಬಾರ್ದಾ? ಗೆಲ್ಬೇಕಾ ಕಪ್ಪು? ಈ ಕಡೆ ಬನ್ನಿ, ಈ ಕಡೆ ಬನ್ನಿ, ನೀವು ಈ ಕಡೆ ಬನ್ನಿ, ಬನ್ನಿ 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 ಬನ್ನಿ. ಕಪ್ ಗೆಲ್ಬೇಕಾ ಬೇಡವಾ?
ಗೆಲ್ಬೇಕು.
ಯಾಕೆ ಗೆಲ್ಬೇಕು?
ನಮ್ದೇ ಅಲ್ವಾ?
ನಮ್ದೇ ಅಲ್ವಾ, ಅದಕ್ಕೆ ಗೆಲ್ಬೇಕು. ನಮ್ದೇ ಅಲ್ವಾ ಕಪ್ಪು, ಅದಕ್ಕೆ ಗೆಲ್ಬೇಕು. ಪಕ್ಕ C S K fan ಅಲ್ವಾ? Table ten last no.
ಪರವಾಗಿಲ್ಲ, Lollipop lollipop.
R C B support ಮಾಡ್ತೀಯಾ?
ಸಪೋರ್ಟ್ ಮಾಡಿ.
ಪಕ್ಕ ಗ್ಯಾರಂಟಿ?
ಫಾರ್ ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಬನ್ನಿ ಸರ್, ಸಂತೋಷ್ ಸರ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಕ್ರೌಡಿಗೆ ಬನ್ನಿ. ಸಂತೋಷ್ ಸರ್ ಬನ್ನಿ. ಹೇಳಿ ಸರ್, ಏನ್ ಹೇಳ್ತೀರಾ ಈಗ ನಿಮ್ಮ ವಿದ್ಯಾರ್ಥಿಗಳ ಪರವಾಗಿ, ಕಾಲೇಜಿನ ಪರವಾಗಿ ಆರ್ ಸಿ ಬಿ ಕಪ್ ಬಗ್ಗೆ ಏನ್ ಹೇಳ್ತೀರಾ?
ಹದಿನೆಂಟು ವರ್ಷಗಳ ಕನಸು ಇವತ್ತು ಆರ್ ಸಿ ಬಿ ಗೆಲ್ಬೇಕು, ಗೆದ್ದೇ ಗೆಲ್ಲುತ್ತೆ.
ಗ್ಯಾರಂಟಿ?
ಗ್ಯಾರಂಟಿ.
ಮ್ಯಾಚ್ ಎಲ್ಲ ನೋಡ್ತಾ ಇದ್ದೀರಾ ನೀವು?
ನಾನು ಎಲ್ಲಾ ಮ್ಯಾಚ್ ನೋಡ್ತಾ ಇದ್ದೇನೆ.
ಎಲ್ಲ ನೋಡ್ತಾ ಇದ್ದೀರಾ? ಏನ್ ಅನ್ಸುತ್ತೆ?
ನೋಡ್ತಾ ಇದ್ದೇನೆ, ರಜಾ ಹಾಕಿ ನೋಡ್ತಾ.
ರಜಾ ಹಾಕಿ ನೋಡ್ತಾ ಇದಾರೆ ಅವರು, ಸುಮ್ನೆ ಅಲ್ಲ, ತಮಾಷೆನೇ ಅಲ್ಲ, ರಜಾ ಹಾಕಿ. ಪ್ಲೇಯಿಂಗ್ ಲೆವೆನ್ ಹೆಂಗಿದೆ ನಮ್ದು?
ತುಂಬಾ ಚೆನ್ನಾಗಿದೆ. ಎಲ್ಲ ಒಬ್ಬೊಬ್ಬರು ಕಾಂಪಿಟೇಟಿವ್ ಪ್ಲೇಯರ್ಸ್. ಇವತ್ತು ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆ.
ಆಮೇಲೆ ನಾವು ಈ ಹಿಂದೆ ಒಬ್ರ ಮೇಲೆ ಒಬ್ರ ಮೇಲೆ ಒಬ್ರ ಮೇಲೆ ಡಿಪೆಂಡ್ ಆಗ್ಬೇಕಿತ್ತು. ಹೊಡೆದ್ರೆ ವಿರಾಟ್ ಕೊಹ್ಲಿ, ಇಲ್ಲ ಎ ಬಿ ಡಿ, ಇಲ್ಲ ಕ್ರಿಸ್ ಗೇಲ್ ಅಂತ. ಇಲ್ಲ ಬೌಲಿಂಗ್ ಅಂತೂ ನಮ್ಮಂಗೆ ಇಲ್ಲ ನಾವು. ಆದ್ರೆ ಈ ಸಲ ಎರಡು ಪರ್ಫೆಕ್ಟ್ ಆಗಿದೆ ಅಂತೀರಾ?
ಖಂಡಿತ ಇದೆ. ಕೊಹ್ಲಿ, ಪಟಿದಾರ್, ಆಮೇಲೆ ಜಿತೇಶ್ ಎಸ್ಪೆಷಲಿ ಲಾಸ್ಟ್ ಮ್ಯಾಚ್ ಅಲ್ಲಿ ತುಂಬಾ ಚೆನ್ನಾಗಿ ಆಡಿದ್ರು. ಅದೇ ರೀತಿ ಆ, ಜಿತ್ ಆ, ಇನ್ನೊಂದು Salt, mainly opening batsman, he actually he's rocking the stadium.
ಆಮೇಲೆ ಬೌಲಿಂಗ್ ಅಲ್ಲಿ Josh Hazlewood.
Hazlewood, yeah, last match ಅಲ್ಲಂತೂ he did his best. Suresh ತುಂಬಾ ಚೆನ್ನಾಗಿ ಆಡಿದ್ರು. ಸೊ ಇವತ್ತು ನಮ್ಮೆಲ್ಲರ ಆಸೆ ಒಂದೇ, ಆರ್ ಸಿ ಬಿ ಗೆಲ್ಬೇಕು.
ಆರ್ ಸಿ ಬಿ ಗೆಲ್ಬೇಕೇನ್ರಪ್ಪ? ಲಾಸ್ಟ್ ಒಂದ್ಸಲ ಹೇಳ್ಬಿಡಿ, ಈ ಸಲ.
ಸಲ ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ.
ಓಕೆ ಓಕೆ ಎಸ್, ಕಾದೋಣ. ಕ್ಷಣಗಣನೆ ಶುರುವಾಗಿದೆ. ಇವತ್ತು ರಾತ್ರಿ ಏಳುವರೆಗೆ ಮ್ಯಾಚ್ ಆರಂಭ ಆಗುತ್ತೆ. ಗೆದ್ದ ನಂತರ ರಿಪಬ್ಲಿಕ್ ಕನ್ನಡನ ಮರೆಯೋದು ಮರಿಬೇಡಿ. ಯಾಕಂತಂದ್ರೆ Republic Kannada ನೋಡೋದನ್ನ ನೀವು ಮರಿಬೇಡಿ. ಯಾಕಂದ್ರೆ ದೊಡ್ಡ ಮಟ್ಟದ ಸೆಲೆಬ್ರೇಷನ್ ಇರುತ್ತೆ. ಈ celebration video non stop live coverage ಇವತ್ತು ಪೂರ್ತಿ ನೈಟ್, ಜೊತೆಗೆ ನಾಳೆ ಕೂಡ Republic Kannada ನೋಡೋದನ್ನ ಮರೆಯೋದಕ್ಕೆ ಹೋಗಬೇಡಿ. ಯಾಕಂದ್ರೆ ಹದಿನೆಂಟು ವರ್ಷದ ಕನಸು ನನಸಾಗೋದಕ್ಕೆ ಇನ್ನೊಂದೇ ಹೆಜ್ಜೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಶ್ವಥ್ with Republic Kannada, Bengaluru.